ನೋಡಿ ಫ್ರೆಂಡ್ಸ್, ಬೇವು ಬೆಲ್ಲ ಮಾಡೋಕ್ಕೆ ಈ ಥರ ಬೆಲ್ಲ ತುರ್ಕೋಬೇಕು, ಕೊಬ್ಬರಿ ತುರ್ಕೋಬೇಕು. ಮೊದಲು ಕಡಲೆ ಮಿಕ್ಸಿ ಮಾಡ್ಕೋಬೇಕು. ನಂತರ ಈ ಥರ ಕಡಲೆ, ಕೊಬ್ಬರಿ, ಬೆಲ್ಲ, ಸ್ವಲ್ಪ ಏಲಕ್ಕಿ ಶುಂಠಿ ಹಾಕ್ತಾಯಿದ್ದೀನಿ. ನೋಡಿ, ಏಲಕ್ಕಿ ಶುಂಠಿ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬೇವು ಬೆಲ್ಲ ಸವಿಯಲು ಸಿದ್ಧವಾಗತ್ತೆ. ನೋಡ್ಕೊಳ್ಳಿ, ಮೊದಲೇ ತುರಿದಿಟ್ಕೊಂಡಿದ್ದೀನಿ ನಾನೆಲ್ಲ. ಕಡಲೆ ಕೂಡ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಹುರ್ಗಡ್ಲೆ, ಪುಟಾಣಿನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಶುಂಠಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಅದನ್ನು ಕೂಡ ಇದಕ್ಕೆ ಸೇರಿಸಿದ್ದೀನಿ. ಇದಕ್ಕೆ ಸ್ವಲ್ಪ ಬೇವಿನ ಹೂವು ಹಾಕಬೇಕು. ಬೇವು ಬೆಲ್ಲ ಸವಿಯಲು ಸಿದ್ಧ.
ನಾನು ತಿನ್ನಕ್ಕಿದು.
ಈ ಥರ ಕ್ಲೀನಾಗಿ ಕೊಂಡ್ರೆ ಬೇವು ಬೆಲ್ಲ ಸವಿಯಲು ಸಿದ್ಧ. ನೋಡಿ ಫ್ರೆಂಡ್ಸ್, ಬೇವು ಬೆಲ್ಲ ರೆಡಿ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಒಳ್ಳೆಯದಾಗಲಿ ಎಲ್ರಿಗೂ. ಹ್ಯಾಪಿ ಯುಗಾದಿ.